ಕರ್ನಾಟಕದ ಸಮಸ್ತ ವೀಕ್ಷಕರಿಗೆ Muttu Education Channel ಮಾಡುವ ನಮಸ್ಕಾರಗಳು. ಇವತ್ತಿನ ಒಂದು ಏನಪ್ಪ ಅಂತಂದರೆ, ಇವತ್ತು ಒಂದು ರೂಪನಾತ್ಮಕ ಮೌಲ್ಯಮಾಪನ ಒಂದರಲ್ಲಿರ್ತಕ್ಕಂಥದ್ದು ಒಂಬತ್ತನೇ ತರಗತಿಗೆ ಸಂಬಂಧಪಟ್ಟಂಥ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಇಂದ ತಂದಿದ್ದೇನೆ. ಓಕೆನಾ? ಮಾಡೆಲ್ ಕ್ವಶನ್ ಪೇಪರನ್ನು ತಂದಿದ್ದೇನೆ. ನೀ ಮಾಡೆಲ್ ಕ್ವಶನ್ ಪೇಪರನ್ನು ತಂದಿದ್ದೇನೆ. ಇಂತಹ ವಿಡಿಯೋಗಳು ಎಂಟನೇ ತರಗತಿ ಮೌಲ್ಯಮಾಪನ, ಒಂಬತ್ತನೇ ತರಗತಿ, ಏಳನೇ ತರಗತಿ, ಆರನೇ ತರಗತಿ ಇಂಥ ಎಲ್ಲ ತರಗತಿಗಳ ಎಫ್ ಎ ಒನ್ question paper ನಮ್ಮ ಚಾನಲಲ್ಲಿ ಇರಲಾಗಿದೆ. ಹಾಗೂ ಇನ್ನೊಂದು ಸಂತೋಷದ ವಿಚಾರ ಏನಪ್ಪ ಅಂತಂದ್ರೆ, ನಮ್ಮ ಚಾನಲನ್ನು ಈ ಸಬ್ಸ್ಕ್ರೈಬ್ ಮಾಡಿಕೊಂಡರೆ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟರೆ ಹಾಗೂ ಮತ್ತು ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಹೆಸರು, ನಿಮ್ಮ ತರಗತಿಯನ್ನು ಹಾಕಿದರೆ ನಿಮಗೆ ಸ್ವಾತಂತ್ರ್ಯ ದಿನೋತ್ಸವದ ಪ್ರಯುಕ್ತವಾಗಿ ಬಹುಮಾನಗಳು ಸಿಗಲಿವೆ. Muttu Education Channel ಅವರು ಮಾಡುತ್ತಿದ್ದಾರೆ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ, ಲೈಕ್ ಮಾಡಿದರೆ, ಕಮೆಂಟ್ನಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ತರಗತಿ ಹಾಕಿದರೆ ಇದು ಸಿಗ್ತಾ ಇದೆ. ಓಕೆನಾ? ಮತ್ತು ಸಬ್ಸ್ಕ್ರೈಬ್ ಹುಡುಗರಿಗೆ ಮಾತ್ರ ಮಾಡ್ಕೋಬೇಡಿ. ಇನ್ನೊಂದು ಏನಪ್ಪ ಅಂತಂದ್ರೆ, ನಾವು ಹಾಕೋಂಥ ಹೊಸ ಹೊಸ ವೀಡಿಯೋಗಳೆಲ್ಲ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗಾದರೆ ಇನ್ಯಾಕೆ ತಡ ವೀಕ್ಷಕರೇ, ನಮ್ಮ ಇದೊಂದು ಮೌಲ್ಯಮಾಪನದ ಒಂದು ಪರೀಕ್ಷೆ ಇದನ್ನು ನೋಡ್ಕೊತ ಹೋಗ್ಬಿಡೋಣ, ಹಂಗೆ ಲಘು ಲಘು ನೋಡೋಣ ಅಂತ ಅನ್ನುತ್ತಾ ಪ್ರಶ್ನೆಗಳು ಬಹಳ ಇದರಿಂದ ಇವೆ, ನೋಡೋಣ. ಹಾಗಾದರೆ ಬನ್ನಿ. ರೂಪಣಾತ್ಮಕ ಮೌಲ್ಯಮಾಪನ ಒಂಬತ್ತನೇ ತರಗತಿ, ಗರಿಷ್ಠ ಅಂಕಗಳು ಇಪ್ಪತ್ತು, ಸಮಯ ಒಂದು ಗಂಟೆ. ಓಕೆನಾ? ಒಂದು ಗಂಟೆ ಸಮಯ. ಇನ್ನು ಪ್ರಶ್ನೆ ನೋಡೋಣ. ಏನಿದೆಪ್ಪ ಅಂತಂದ್ರೆ, ಒಂದನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಸರಿ ಉತ್ತರವನ್ನು ಆರಿಸಿ ಕ್ರಮಾಕ್ಷರಗಳೊಂದಿಗೆ ಬರೆಯಿರಿ ಅಂತೈತಿ. ಕ್ರಮಾಕ್ಷರದೊಂದಿಗೆ ಬರೆಯಿತಿ. ಇದನ್ನು ಇದನ್ನು ಬರೆದ್ರೆ ಎರಡು ಅಂಕಗಳು ನಿಮಗೆ ಸಿಕ್ಕ ಹಾಗೆ. ಎಷ್ಟು ಅಂಕ? ಎರಡು ಅಂಕ. ಓಕೆನಾ? ಮೊದಲನೇ ಪ್ರಶ್ನೆ ಏನೈತಪ್ಪ ಅಂತಂದ್ರೆ ನೋಡೋಣ ನೋಡೋಣ ಮೊದಲನೇ ಪ್ರಶ್ನೆ, ಶಿಕ್ಷಕ ಶಿಕ್ಷಕ ಪದವು ನಾಮವಚನದ ಈ ಪ್ರಕಾರ ಉದಾಹರಣೆಯಾಗಿದೆ. ಈ ಪ್ರಕಾರಕ್ಕೆ ಉದಾಹರಣೆಯಾಗಿದೆ. ಓಕೆನಾ? ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ, ಎ ಬಿ ಸಿ ಡಿ ಅಂತ. ಎದಲ್ಲಿ ಅಂಕಿತ ನಾಮ, ಬಿ ಯಲ್ಲಿ ರೂಢನಾಮ, ಸಿ ಯಲ್ಲಿ ಅನ್ವರ್ಥನಾಮ, ಡಿ ಯಲ್ಲಿ ಸಂಖ್ಯಾವಾಚಕವನ್ನು ಕೊಟ್ಟಿದ್ದಾರೆ. ಓಕೆನಾ? ಇದು ಮೊದಲನೇ ಪ್ರಶ್ನೆ. ಇನ್ನು ಎರಡನೇ ಪ್ರಶ್ನೆ ಏನಪ್ಪ ಅಂತಂದ್ರೆ, ಇಲ್ಲೊಂದು ಶಬ್ದ ಕೊಟ್ಟಿದ್ದಾರೆ ಸಂಧಿದು, ಆ ಸಂಧಿ ಯಾವ ಸಂಧಿ ಅಂತ ಇದರಲ್ಲಿ ಹೇಳಬೇಕು, ಓಕೆನಾ? ಇನ್ನು ಇದಕ್ಕೆ ಇವನಿಷ್ಟು ಮಾಡಿದರೆ ಎರ್ ಇದಕ್ಕೆ ಇದನ್ನಿಷ್ಟು ಮಾಡಿದರೆ ನಿಮಗೆ ಎಷ್ಟು ಅಂಕಪ್ಪ ಅಂತಂದರೆ ಎರಡು ಅಂಕಗಳು ನಿಮಗೆ ಸಿಗುತ್ತಾ ಹೋಗ್ತವೆ. ಇನ್ನು ಮೂರನೇ ಎರಡನೇ ಮುಖ್ಯ ಪ್ರಶ್ನೆ ಏನಪ್ಪ ಅಂತಂದ್ರೆ, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ ಅಂತ ಇದೆ. ಇದು ಎಷ್ಟು ಇದಪ್ಪ ಅಂತಂದ್ರೆ ಒಂದು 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 ಅಂಕಕ್ಕೆ ಒಂದು ಪ್ರಶ್ನೆ ಇದೆ. ಅದೇನಪ್ಪ ಅಂತ ನೋಡೇ ಬಿಡೋಣ, ಓಕೆನಾ? ಇಲ್ಲಿ ಒಂದನೇದು ಏನೈತಂದ್ರೆ ಲೋಕ ಲೋಕ. ಏನಪ್ಪ ಅಂದ್ರೆ ಒಂದನೇದಿದೆ ನೋಡಿ, ಇದೆ ಪ್ರಶ್ನೆ ಪ್ರಶ್ನೆ ಇದನ್ನ ಇದೆ. ಇಲ್ಲಿ ನೋಡಿ, ಫಸ್ಟ್ ಫಸ್ಟ್ ಒನ್ ಏನಂತಿದೆ, ಲೋಕ ಲೋಕ ಅಂತಿದೆ, ಓಕೆನಾ? ಇದು ದ್ವಿರುಕ್ತಿ. ಈ ಲೋಕ ಲೋಕ ಅನ್ನೋದು ದ್ವಿರುಕ್ತಿ, ಓಕೆನಾ? ಇನ್ನು ಮೇಲು ಕೀಳು ಅನ್ನೋದು ಏನಾಗುತ್ತೆ ಅನ್ನೋದನ್ನು ಇಲ್ಲಿ ನೀವು ಬರೀಬೇಕು, ಓಕೆನಾ? ಇಲ್ಲಿ ನೀವು ಬರೆದ್ರೆ ಇದಾಗುತ್ತೆ, ಓಕೆನಾ? ಇನ್ನು ನೆಕ್ಸ್ಟ್ ಒನ್ ನಾ ಮೂರನೇ ಮುಖ್ಯ ಪ್ರಶ್ನೆ ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ, ಓಕೆನಾ? ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಐತಿ. ಪ್ರಶ್ನೆಗಳು ಯಾವ್ಯಾವು ಅಂತ ನೋಡಿ ಬಿಡೋಣ. ನಾಲ್ಕನೇ ಪ್ರಶ್ನೆ, ಜಯಪುರದ ಜನರಿಗೆ ಯಾವ ಯಾವ ಬಣ್ಣಗಳು ಇಷ್ಟ? ಜಯ ಜಯಪುರದ ಜನರಿಗೆ ಯಾವ ಯಾವ ಬಣ್ಣಗಳು ಇಷ್ಟ ಅಂತ ಇದ್ದಾರೆ. ಇನ್ನು ಇದೇ ರೀತಿಯಾಗಿ ಮೂರು ಪ್ರಶ್ನೆಗಳು ಇದ್ದು ಇದ್ದು ಇವೆ. ಕಯ್ಯಾರ ಕಿಞ್ಞಣ್ಣ ರೈ ಅವರ ಆತ್ಮಕಥನ ಹೆಸರನ್ನು, ಕಯ್ಯಾರ ಕಿಞ್ಞಣ್ಣ ರೈ ಅವರ ಆತ್ಮಕಥನದ ಹೆಸರೇನು ಅಂತ ಇದು ಎರಡನೇ ಪ್ರಶ್ನೆ. ಇದು ಒಂದನೇ ಪ್ರಶ್ನೆ. ನಾವು ಪುಟ್ಟಕ್ಕಿ ಗೂಡನ್ನು ಹೇಗೆ ಕಟ್ಟುತ್ತದೆ ಅನ್ನೋದು ಇದು ಮೂರನೇ ಪ್ರಶ್ನೆ, ಓಕೆನಾ? ಇವು ಮೂರಕ್ಕೂ ನೀವೇನಾದರೂ ಸರಿಯಾದ ಉತ್ತರವನ್ನು ಕೊಟ್ಟರೆ ನಿಮಗೆ ಎಷ್ಟು ಅಂಕಗಳು ದೊರೀತವಪ್ಪ ಅಂತಂದ್ರೆ ಮೂರು ಅಂಕಗಳು ನಿಮಗೆ ದೊರೀತವೆ, ಓಕೆನಾ? ಮೂರು ಅಂಕಗಳು ನಿಮಗೆ ಬರ್ತವೆ. ನೆಕ್ಸ್ಟ್ ಒನ್ ಏನಪ್ಪ ಅಂತಂದ್ರೆ, ನೆಕ್ಸ್ಟ್ ಒನ್ ನಾಲ್ಕನೇ ಮುಖ್ಯ ಪ್ರಶ್ನೆ ನೋಡೋದಾದರೆ ಏನಿದೆ ಅಂತಂದ್ರೆ, ಕೊಟ್ಟಿರುವ ಪ್ರಶ್ನೆ ಪ್ರಶ್ನೆಗೂ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಮೂರು ನಾಲ್ಕು ವಾಕ್ಯಗಳಲ್ಲಿ, ಮೂರು ಮತ್ತು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸ್ಬೇಕಂತ. ಹಾಗಾದರೆ ನೋಡೋಣ ಪ್ರಶ್ನೆಗಳು ಯಾವ್ಯಾವು ಅಂತ. ಏಳು ಮತ್ತು ಎಂಟನೇದ್ದು, ತಲಕಾಡಿನ ಲೂಟಿಯ ವಿಚಾರದಲ್ಲಿ ವಿಷ್ಣುವರ್ಧನ ನೀಲವೇನು ನಿಲುವೇನು ನಿಲುವೇನು? ಕವಿ ಎಂತಹ ಹಾಡನ್ನು ಹಾಡಿದಾಗ ವೀರಧ್ವನಿ ಏರಬೇಕೆ ಬಂದ್ ಏರಬೇಕು ಎಂದು ಬಯಸುತ್ತಾನೆ? ಇವೆರಡಕ್ಕೂ ನೀವು ಆನ್ಸರ್ ಕೊಟ್ಟಿದ್ದೇ ಆದಲ್ಲಿ ನಿಮಗೆ ಎಷ್ಟು ಮಾರ್ಕ ಸಿಗುತ್ತೆ ಅಂತ, ಎಷ್ಟು ಮಾರ್ಕ ಸಿಗುತ್ತಪ್ಪ ಅಂದ್ರೆ ಇದರ ನಾಲ್ಕು ಮಾರ್ಕ ಸಿಗುತ್ತೆ. ಎಷ್ಟು ಇವಕ್ಕೆ ಏನಾದರೂ ಮೂರು ನಾಲ್ಕು ವಾಕ್ಯದ ಕೊಟ್ಟರೆ ನಾಲ್ಕು ಮಾರ್ಕಸ್ ನಿಮಗೆ ಸಿಗುತ್ತೆ. ಇನ್ನು ಏನಪ್ಪ ಅಂದ್ರೆ ಐದನೇ ಮುಖ್ಯ ಪ್ರಶ್ನೆ ಏನೈತೆ ಅಂತ ನೋಡೋಣ. ಕೊಟ್ಟಿರುವ ಲೇಖಕರ ಪರಿಚಯವನ್ನು ಕೊಟ್ಟಿರುವ ಲೇಖಕರ ಪರಿಚಯವನ್ನು ಕೊಟ್ಟಿರುವ ಲೇಖಕ ಪರಿಚಯ ಕುರಿತು ವಾಕ್ಯ ರೂಪದಲ್ಲಿ ಟಿಪ್ಪಣಿ ಬರೆಯಿರಿ. ಟಿಪ್ಪಣಿಯನ್ನು ಬರಿಬೇಕು ಅಂತ. ಯಾರಪ್ಪ ಅವರು ಕವಿ ಅಂತಂದ್ರೆ ನೋಡೋದಾದ್ರೆ ಯಾರಂದ್ರೆ ಅವರು ಡಾಕ್ಟರ್ ಶಿವರಾಮ್ ಕಾರಂತ್ ಅವರ ಬಗ್ಗೆ ಇದೊಂದು ಕವಿಯನ್ನು ಬರಿಬೇಕು ಅಂತ, ಓಕೆನಾ? ನೆಕ್ಸ್ಟ್ ಒಂದು ಏನಾಯ್ತು ಅಂದ್ರೆ ಸಂದರ್ಭ ಸಹಿತ ಕೊಟ್ಟಿರುವ ಪ್ರತಿ ಹೇಳಿಕೆಯನ್ನು ಸಂದರ್ಭದೊಡನೆ ವಿವರಿಸಿ.
ಕೊಟ್ಟಿರುವ ಪ್ರತಿ ಹೇಳಿಕೆಯ ಸಂದರ್ಭದಲ್ಲಿ ವಿವರಿಸಿ. ಆರನೇ ಮುಖ್ಯ ಪ್ರಶ್ನೆ, ತಲಕಾಡಗೊಂಡನಿಗೆ ಜಯವಾಗಲಿ ಅಂತ ಇದೊಂದು ಏನಂತ ಬರಿಬೇಕು, ಓಕೆನಾ? ನೆಕ್ಸ್ಟ್ ಆರನೇ ಮುಖ್ಯ ಪ್ರಶ್ನೆ ಏನಿದೆಯಪ್ಪ ಅಂತಂದ್ರೆ ನೋಡೋಣ. ಇದು ಇದು ಏನೈತಪ್ಪ ಅಂತಂದ್ರೆ ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಅಂತ ಇದೆ, ಓಕೆನಾ? ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಅಂತ ಇದೆ. ಈ ಪದ್ ಪದ್ಯ ಭಾಗವನ್ನು ಪೂರ್ಣಗೊಳಿಸಿದ್ದಾದಲ್ಲಿ ಎಷ್ಟು ಅಂಕ ನಿಮಗೆ ಎಷ್ಟು ಅಂಕ ದೊರೆತವು? ಎರಡು ಅಂಕಗಳು ದೊರೆತವು, ಓಕೆನಾ? ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಹನ್ನೆರಡು ಹನ್ನೆರಡನೇ ಮುಖ್ಯ ಪ್ರಶ್ನೆ ಇದು, ಸಾರಿ, ಏಳನೇ ಮುಖ್ಯ ಪ್ರಶ್ನೆ ಏನು ಹೇಳಿದೆ ಅಂದರೆ ಹನ್ನೆರಡನೇ ಮುಖ್ಯ ಹನ್ನೆರಡನೇ ಪ್ರಶ್ನೆ ಅಂತ ತಿಳ್ಕೊಂಬಿಡೋಣ, ಓಕೆನಾ? ಕೊಟ್ಟಿರುವ ಗಾದೆಗೆ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ವಿಸ್ತರಿಸಿ ಬರೆಯಿರಿ. ಎರಡರಾಗ ಯಾವ್ದಾರ ಒಂದನ್ನು ಬರೆದ್ರೆ ಮೂರು ಅಂಕ ಮೂರು ಅಂಕಗಳು ಬರ್ತವೆ. ಯಾವಪ್ಪ ಅಂತಂದ್ರೆ ತುಂಬಿದ ಕೊಡ ತುಂಬಿದ ಕೊಡ ತುಳುಕ ತುಳುಕುವುದಿಲ್ಲ, ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಇವು ಎರಡಕ್ಕೂ ಬರೆದಿದ್ದಾದಲ್ಲಿ ನಿಮಗೆ ಖಂಡಿತ ನಿಮಗೆ ಈ ಪೇಪರ್ನಲ್ಲಿ ಇಪ್ಪತ್ತು ಅಂಕಗಳನ್ನು ನೀವು ಗಳಿಸೋಣಕ್ಕೆ ಚಾನ್ಸ್ ಐತಿ ಅಂತ ಹೇಳ್ತಾ ಇದ್ದೀನಿ. ಈಗ ಎಲ್ಲ ಪ್ರಶ್ನೆಗಳನ್ನು ನೋಡಿರಲ್ಲ ಫ್ರೆಂಡ್ಸ್, ಇವೆಲ್ಲ ಇವೆಲ್ಲವನ್ನು ಏನು ಮಾಡಬೇಕಪ್ಪ ಅಂತಂದರೆ ನೀವು ಒಂದು ನೋಟ್ಬುಕ್ಕಲ್ಲಿ ಈ ಪ್ರಶ್ನೆಗಳನ್ನು ಎಲ್ಲವನ್ನು ಬರೆದುಕೊಳ್ಳಿ, ಓಕೆನಾ? ಎಲ್ಲವನ್ನು ಬರೆದುಕೊಂಡ್ರೆ ಬರೆದುಕೊಂಡು ಆದಲ್ಲಿ ನೀವು ಏನು ಮಾಡಬೇಕಪ್ಪ ಅಂತಂದ್ರೆ ಇವಕ್ಕೆ ಆನ್ಸರ್ ನಿಮ್ಮ ನೀವು ಹುಡುಕಿ, ಓಕೆನಾ? ಇವಕ್ಕೆ ಆನ್ಸರ್ ಹುಡುಕಿ ಇವಕ್ಕೆ ಆನ್ಸರ್ ಹುಡುಕಿ ಹಾಗೆ ಆನ್ಸರ್ ಹುಡುಕಿದ್ದಾದಲ್ಲಿ ಇಪ್ಪತ್ತು ಅಂಕಗಳು ನಿಮಗೆ ಸಿಕ್ಕ ಹಾಗೆ. ಏನಪ್ಪ ಅಂತಂದ್ರೆ ಇಪ್ಪತ್ತು ಅಂಕಗಳು ನಿಮಗೆ ಸಿಕ್ಕ ಹಾಗೇನೆ, ಓಕೆನಾ? ನಾವು ಮಾತ್ರ ಮಾಡಲ್ ಕ್ವಶನ್ ಪೇಪರ್ನ ಈ ರೀತಿ ಇರ್ತವಂತ ಹೇಳ್ತೀನಿ. ಇದೇ ರೀತಿ ಅಭ್ಯಾಸ ಮಾಡಿರಿ. ಮತ್ತು ನೀವು ಎಂಟು ಒಂಬತ್ತನೇ ತರಗತಿಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸ್ಕೊಂಡು ಹತ್ತನೇ ತರಗತಿಗೆ ಹೋಗಿ ಅಂತ ಹೇಳ್ತಿದ್ದೇನೆ, ಓಕೆನಾ? ಇಲ್ಲಿಗೆ ಈ ವಿ ಈ ವಿಡಿಯೋನ ಮುಕ್ತಾಯಗೊಳಿಸ್ತಿದ್ದೇನೆ ಗೆಳೆಯರೇ. ಧನ್ಯವಾದಗಳು ಸಮಸ್ತ ಕರ್ನಾಟಕದ ವೀಕ್ಷಕರಿಗೆ. ಈ ವಿಡಿಯೋನ ಸ್ಕಿಪ್ ಮಾಡಿ ನೋಡೋದಕ್ಕೆ ಧನ್ಯವಾದಗಳು.